ಅತ್ಯಂತ ಕೆಳಮಟ್ಟದ ಸರ್ಕಾರಿ ಶಾಲಾ ಮಕ್ಕಳು ನಶೆ ಬರುವ ತಂಬಾಕಿನಂತಹ ವಸ್ತುಗಳ ದುಶ್ಚಟದಿಂದ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿರುವುದ ಇಂದಿನ ವಿದ್ಯಾರ್ಥಿಗಳಿಗೆ ಅಪಾಯಕಾರಿ ತಂಬಾಕು ಸೇವನೆಯಿಂದಾಗುವ ವಿವಿಧ ಕಾಯಿಲೆಗಳಿಗೆ ತುತ್ತಾಗಿ ನಿಮ್ಮ ಬದುಕಿನುದ್ದಕ್ಕೂ ನರಕದ ಜೀವನದಿಂದ ಮುಕ್ತರಾಗಲು ತಂಬಾಕಿನಿಂದ ದೂರವಿರಲು ವಿದ್ಯಾರ್ಥಿಗಳಿಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ ಅವರು ಸಲಹೆ ಸೂಚನೆಗಳನ್ನು ನೀಡಿದರು. ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆರೋಗ್ಯ ಇಲಾಖೆ ಹಾಗೂ ಕಾನೂನು ಸೇವಾ ಸಮಿತಿ ವತಿಯಿಂದ ಗುಲಾಬಿ ಆಂದೋಲನ ಕಾರ್ಯಕ್ರಮದ ಮೂಲಕ ತಂಬಾಕು ದಿನಾಚರಣೆ ಮತ್ತು ಮತದಾರರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಪೂಜಾ, ತಹಸೀಲ್ದಾರ್ ಬಿ ಎನ್ ಸ್ವಾಮಿ, ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿ, ಬಿಇಒ ನರೇಂದ್ರ ಕುಮಾರ್, ವೃತ್ತ ನಿರೀಕ್ಷಕ ಶ್ರೀನಿವಾಸ್, ಡಾಕ್ಟರ್ ಮನೋಹರ್, ವಕೀಲರಾದ ಭಾಸ್ಕರ್, ಶಾಲೆಯ ಮುಖ್ಯ ಶಿಕ್ಷಕಿ ಸೈಯದ್ ಇರ್ಷದ್, ಆರೋಗ್ಯ ಇಲಾಖೆ ಸಿಬ್ಬಂದಿ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಪ್ಯಾಷನ್ ಆಗ್ಬಿಟ್ಟಿದೆ ಮಕ್ಕಳಲ್ಲಿ ಅಥವಾ ಯುವಕರಲ್ಲಿ. ಏನೋ ನನ್ ಗುಟ್ಕ, ತಂಬಾಕು, ಈ ತರ ಪದಾರ್ಥಗಳು, ಬೀಡಿ, ಸಿಗರೇಟ್ಗಳನ್ನ, ಅದರಲ್ಲೂ ಸಿಗರೇಟ್ ಸೇದುವಂತಹ ಭಂಗಿಗಳು ವಿಚಿತ್ರ ವಿಚಿತ್ರವಾಗಿ ಹುಡ್ಕೋತಾ ಇದೆ. ಅದನ್ನ ಪ್ಯಾಷನ್ ಆಗಿ ತಗೊಳ್ತಾ ಇದ್ದಾರೆ ಮಕ್ಕಳುಗಳು. ಇವ್ರು ಅದನ್ನೇ ಮಾರನೇ ದಿವಸ ಅಭ್ಯಾಸನ ದುರಭ್ಯಾಸ ರೀತಿ ಮಾಡ್ಕೊಂಡು ಜೀವನನ ಹಾಳು ಮಾಡ್ತಾ ಇದ್ದಾರೆ. ಇದು ಮಾರಕವಾದಂತಹ ಕಾಯಿಲೆ ಇದು ಕ್ಯಾನ್ಸರ್. ಜೀವನನೇ ಕಳ್ಕೊತಾ ಇದ್ದಾರೆ. ಎಷ್ಟೋ ಜನ ಕ್ಯಾನ್ಸರ್ ತುತ್ತಾಗಿ ಆಸ್ಪತ್ರೆಗಳಲ್ಲಿ ದಾಖಲಾಗಿ ಹೊರಗಡೆ ಬಂದೆ ಹೆಣವಾಗಿ ವಾಪಸ್ ಬಂದಿದ್ದಾರೆ. ಅವ್ರ ಸಂಬಂಧಿಕರು ಅವ್ರನ್ನ ಕಾಪಾಡಕ್ಕೋಸ್ಕರ ಮನೆ, ಮಠ, ಜಮೀನು ಎಲ್ಲಾ ಮಾರಾಟ ಮಾಡಿ ಸಾಲ ಮಾಡಿದ್ರು ಅವ್ರನ್ನ ಉಳ್ಸಕ್ಕಾಗಿಲ್ಲ. ದಯವಿಟ್ಟು ದೂರ ಇರಿ. ಒಂದು ಇದನ್ನ ನೂರು ಗಜ ಅಂತರದಲ್ಲಿ ಅದನ್ನ ಮಾರಾಟ ಮಾಡೋದು ಕೂಡ ಅಪರಾಧ ಅಂತ. ಹಾಗಾಗಿ ಆ ರೀತಿ ಅಪರಾಧಕ್ಕೂ ಒಳಗಾಗಬೇಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ.
ಚಿಗುರು ಮೀಸೆ ಬಂದ ತಕ್ಷಣನೇ ಅವ್ರದ್ದೊಂದು ಪ್ರಮೋಷನ್ ಆಗ್ಬೇಕು. ಕೆಲವರು ಸಿಗರೇಟ್ ಸೇದೋದು, ಗುಟ್ಕ ಅಥವಾ ತಂಬಾಕು, ಆ ಒಂದು ನಿಟ್ಟಿನಲ್ಲಿ ನಮ್ಮ ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಮಕ್ಕಳು, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳು ಇದಕ್ಕೆ ಬಲಿಯಾದ್ರೆ ಅವ್ರು ಮತ್ತೆ ಜೀವನ ರೂಪಿಸ್ಕೊಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನ ಇವತ್ತು ನಿಮ್ಮ ಶಾಲೆಯಲ್ಲಿ ಎಲ್ಲ ಹೈಸ್ಕೂಲ್ ಮಕ್ಕಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ಈ ಶಾಲೆನ ಆಯ್ಕೆ ಮಾಡಿದ್ವಿ. ದಯಮಾಡಿ ಈಗ ನಮ್ಮ ನ್ಯಾಯಾಧೀಶ ಸಾಹೇಬ್ರು ಹೇಳಿದ್ರು, ನಿಮ್ಮ ಜೀವನ ಗುಲಾಬಿ ಹೂವಿನ ತರ ಇರಬೇಕು ಅಂತಂದ್ರೆ ನೀವು ಓದಿನ ಕಡೆ ಗಮನ ಹರಿಸ್ಬೇಕು.
ತಿಳಿದಿರೋ ಹಾಗೆ ತಂಬಾಕು ಬರೀ ಸೊ ಅದು ತಂಬಾಕು ಸೇವನೆಯಿಂದ ಏನೇನಾಗುತ್ತೆ ಅಂತಂದ್ರೆ, ನಿಮ್ಮಲ್ಲಿ ಸೊ ಅವರಿಗೆ ಸ್ಟ್ರೋಕ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಅವ್ರ ಕಿಡ್ನಿ ಚಾನ್ಸಸ್ ಇರುತ್ತೆ, ಲಂಗ್ಸ್ ಅಲ್ಲಿ ಕ್ಯಾನ್ಸರ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ, ಬ್ಲಡ್ ಕ್ಯಾನ್ಸರ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದಲ್ಲದೆ ಸ್ಕಿನ್ ಕ್ಯಾನ್ಸರ್ ಕೂಡ ಬರುತ್ತೆ. ಮತ್ತೆ ಓರಲ್ ಕ್ಯಾವಿಟಿ ಅಥವಾ ನಿಮ್ಮ ಓರಲ್ ಹೈಜೀನ್ ಅಂತ ಹೇಳ್ತೀವಿ, ಡೆಂಟಲ್ ಹೈಜೀನ್ ಅಥವಾ ನಿಮ್ಮ ಹಲ್ಲುಗಳನ್ನು ಅದರ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಇದಲ್ಲದೆ ಸಹ ತಾಯಿ ಗರ್ಭಿಣಿ ಯಾರಾಗಿರ್ತಾರೆ ಅಂತ ಅವರಿಗೆ ಮಗುವಿನ ಬೆಳವಣಿಗೆಯಲ್ಲಿ ಕುಂಠಿತವಾಗ್ಬೋದು, ಅಥವಾ ಮಗು ಹುಟ್ಟತಕ್ಕಂಥ ಮಗುವಲ್ಲಿ ವಿಕಲಾಂಗಗಳಾಗ್ಬೋದು, ಇಲ್ಲ ಅಂತಂದ್ರೆ ಅವರಿಗೆ ಆ, ಮುಂಚೆನೆ ಅಬಾರ್ಷನ್ಸ್ ಅಂತ ಹೇಳ್ತೀವಿ, ಅದನ್ನ ಅಬಾರ್ಷನ್ಸ್ ಕೂಡ ಆಗ್ಬೋದು. ಸೊ ಇವೆಲ್ಲ ಸಹ ದುಷ್ಪರಿಣಾಮಗಳು ತಂಬಾಕು ಸೇವನೆಯಿಂದ ಆಗ್ತದೆ. ಸೊ ಮನೆ.
ರಾಷ್ಟ್ರೀಯ ತಂಬಾಕು ನಿಯಂತ್ರಣ ದಿನಾಚರಣೆಯನ್ನ ನಿಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮ್ಗೆ ಒಳ್ಳೆ ಉದಾಹರಣೆ ನೆನಪಲ್ಲಿ ಇಟ್ಕೊಳ್ಳುವಂಥದ್ದು ಅಂದ್ರೆ, ನೀವೆಲ್ಲ ಮೂವಿ ಫಿಲಮ್ ನೋಡ್ತೀರಲ್ಲ, ಅದ್ರಲ್ಲಿ ಮೊದಲನೇ ಜಾಹೀರಾತು ಏನ್ ಕೊಡ್ತಾರೆ ಎಲ್ಲ ನೋಡಿದಿರಲ್ಲ, ಏನ್ ದುಷ್ಪರಿಣಾಮ ಆಗುತ್ತೆ ಅಂತ. ಆ ತಂಬಾಕು ನಿಯಂತ್ರಣ ಆ, ರಾಷ್ಟ್ರೀಯ ದಿನಾಚರಣೆಯಾಗಿ ಆಚರಿಸ್ತಾ ಇರೋ ಉದ್ದೇಶನೇ ಅದು. ಅದನ್ನೆಲ್ಲ ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಾ. ಯುವ ಜನತೆ ಅದರಿಂದೆಲ್ಲ ದೂರ ಇರಬೇಕು. ಯಾಕಂದ್ರೆ ಇವತ್ತು ನಾವು ಯುವ ದಿನ ಮತ್ತೆ ರಾಷ್ಟ್ರೀಯ ಮತದಾರರ ದಿನ ಅನ್ನೋದು ಸಹ ಆಚರಣೆ ಮಾಡ್ತಾ ಇರೋದ್ರಿಂದ ನೀವೆಲ್ಲ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡ್ರೇನೆ ನಾಳೆ.
ಈ ಒಂದು ಕಾರ್ಯಕ್ರಮ ಏನಂದ್ರೆ ತಂಬಾಕು ನಿಷೇಧ ದಿನ. ಈ ಒಂದು ತಂಬಾಕು ನಿಷೇಧ ಏನಂದ್ರೆ ಒಂದು ಆ, ಅದು ಈ ಒಂದು ಒಳ್ಳೆ ಆ, ಹಬ್ಬಗಳಲ್ಲಿ ಅದು ಇದಕ್ಕೆಲ್ಲನೂ ಉಪಯೋಗಿಸ್ತಾ ಇದ್ರು. ಉಪಯೋಗಿಸ್ತಾ ಇದ್ದಾಗ ಏನಾಯ್ತಂದ್ರೆ ಎಲ್ಲಾ ಒಂದು ರೀತಿಯಲ್ಲಿ ಈ ಈ ತ- ತ- ನಮ್ಮ ರೋಷನ್ ಸಾಹೇಬ್ ಸಾಹೇಬರು ಎಲ್ಲರೂ ಹೇಳ್ದಂಗೆ ಈ ತಂಬಾಕು ದುಷ್ಪರಿಣಾಮಗಳು ಬ- ಬರುವ.
ಏಜ್ ಜಾಸ್ತಿ ನೀವು ಒಳ್ಳೇದು ಕೆಟ್ಟದ್ದು ಆಲೋಚನೆ ಮಾಡ್ತೀರಾ, ಬೇಗ ಅಟ್ರಾಕ್ಟ್ ಆಗುವಂತ ಏಜ್. ಈಗೆಲ್ಲ ನೀವು ಫಿಲ್ಮ್ ಸ್ಟಾರ್ಸ್ ಎಲ್ಲ ಆಡ್ಗಳು ಕೊಡ್ತಿರ್ತಾರೆ, ವಿಮಲ್ ಇರ್ಬೋದು, ಸಿಗರೆಟ್ ಇರ್ಬೋದು, ಪೆಪ್ಸಿ, ಕೋಕೋ ಕೋಲಾ ಅಂತ ಹೇಳ್ಬಿಟ್ಟು. ಕೆಲವ್ರು ಕೊಡ್ತಾರೆ, ಕೆಲವ್ರು ಆಡ್ಸ್ಗೆ ಬರಲ್ಲ. ಮನೇಲಿ ಕೂತ್ಕೊಂಡು ಓದ್ತೀನಿ ಅಂತಂದ್ರೆ ಆಗತ್ತ? ನೀವು ಆರೋಗ್ಯವಾಗಿರ್ಬೇಕು, ಶಾಲೆಗೆ ಬರ್ಬೇಕು, ಓಡಾಡ್ಬೇಕು, ಆಟ ಪಾಠ ಎಲ್ಲ ಇರ್ಬೇಕು. ಅದಕ್ಕೆ ಇರ್ಬೇಕು ಅಂತಂದ್ರೆ ನೀವು ದೈಹಿಕವಾಗಿ ಸದೃಢರಾಗ್ಬೇಕು. ಇವತ್ತೇ ಅಲ್ಲ, ಮುಂದೆ ಕೂಡ ನಿಮ್ಮ ಭವಿಷ್ಯ, ನಿಮ್ಮ ಉಜ್ವಲ ಭವಿಷ್ಯ ಚೆನ್ನಾಗಿರ್ಬೇಕು ಅಂದ್ರೆ ದಿನ ಆಫೀಸಿಗೆ ಬರ್ಬೇಕು. ನಾವು ಕೆಮ್ಕೊಂಡು ಕುಂತ್ಕೊಂಡು ಬಂದ್ರೆ ಆಗಲ್ಲ. ಹಾಗಿರ್ಬ ಹಾಗಿರ್ಬೇಕು ಅಂತಂದ್ರೆ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕು. ನಮ್ಗೆ.
ಸೇದು ಮಾರಾಟ ಮಾಡೋರು ಇಬ್ಬರಿಗೂ ರೋಸ್ ಕೊಟ್ಟು ಮಕ್ಕಳ.